ಇವತ್ತಿನ ದಿವಸ ನಾವು ಈ ಮಾಧ್ಯಮದ ಮೂಲಕ ಆಗ್ರಹಪಡಿಸೋದಂತ ಏನಂದರೆ, ರಾಜ್ಯದ ಮುಖ್ಯಮಂತ್ರಿಗಳಿಗೂ ಮತ್ತು ಜಿಲ್ಲಾ ಉಸ್ತುವಾರಿಗಳಾದಂಥ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೂ ಮತ್ತು ನಮ್ಮ ತಾಲೂಕಿನ K K R D B ಅಧ್ಯಕ್ಷರು ಮತ್ತು ಶಾಸಕರಾದ ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬರಿಗೆ ಏನಂತಂದರೆ, ಈಗ ತಾವು ಈ ಒಂದು ಅತಿವೃಷ್ಟಿಯಿಂದ ಏನು ನೆರೆ ಬಂದಂಥ ಸಂದರ್ಭದಲ್ಲಿ ಕಾಳಜಿ ಕೇಂದ್ರಗಳನ್ನು ತಾವು ತೆರೆದಿದ್ದೀರಿ. ಆ ಕಾಳಜಿ ಕೇಂದ್ರಗಳಿರ್ತಕ್ಕಂಥ ಎಲ್ಲ ಜನರಿಗೆ ಕೂಡ ಸರಿಯಾದಂಥ ತಾಲೂಕು ಆಡಳಿತದಿಂದ ಯಾವುದೇ ರೀತಿಯಿಂದ ಸ್ಪ ಸರಿಯಾದಂಥ ಸ್ಪಂದನೆ ಸಿಕ್ಕಿಲ್ಲ ಅಂತಕ್ಕಂಥ ಆರೋಪ ಇದೆ. ಮತ್ತು ರಾಜ್ಯ ಸರ್ಕಾರ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಏನು ರೈತರಿಗೆ ಏನು ಬರಿಯ ಪರಿಹಾರ ಘೋಷಣೆ ಮಾಡಿದ್ರು, ಅದು ನಮಗೆ ತೃಪ್ತಿಕರವಾಗಿಲ್ಲ. ಯಾಕಂತಂದರೆ ಇಲ್ಲಿ ನಮ್ಮ ಬೇಡಿಕೆ ನಮ್ಮ ಬೇಡಿಕೆ ಇರೋದು ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಘೋಷಣೆ ಮಾಡ್ಬೇಕಂತಕ್ಕಂಥದ್ದು ನಮ್ಮ ಬೇಡಿಕೆ ಆಗಿತ್ತು. ಮತ್ತು ನಾವು ಈಗಾಗಲೇ ಸರ್ಕಾರಕ್ಕೂ ಕೂಡ ಆಗ್ರಹ ಮಾಡಿದ್ದೆವು. ಈಗ ನಿನ್ನೆ ಒಂದು ಹೆಕ್ಟ್ರಿಗೆ ಒಣ ಬೇಸಾಯಕ್ಕೆ ಈ ಎಂಟೂವರೆ ಸಾವಿರ ರೂಪಾಯಿ ಮತ್ತು ಈ ಒಂದು ನೀರಾವರಿಗೆ ಎಂಟೂವರೆ ಸಾವಿರ ರೂಪಾಯಿ ಮತ್ತು ಬಹುವಾರ್ಷಿಕ ಬೆಳೆಗಳಿಗೂ ಕೂಡ ಎಂಟೂವರೆ ಸಾವಿರ ರೂಪಾಯಿ ತಾವು ನಿಗದಿ ಮಾಡಿದ್ದೀರಿ. ಇದು ನಮಗೆ ಸಮಾಧಾನಕರ ತಂದಿಲ್ಲ. ಮುನ್ ಈ ಒಂದು ನಿನ್ನೆ ಪರಿಹಾರವನ್ನು ಘೋಷಣೆ ಮಾಡಿದ್ದು ಮರುಸಿ ಪರಿಶೀಲನೆ ಮಾಡಬೇಕು. ಮತ್ತು ಹೆಚ್ಚು ಹೆಚ್ಚು ಈ ನಮ್ಮ ನಮ್ಮ ಭಾಗದಲ್ಲಿರ್ತಕ್ಕಂಥದ್ದು ಆದಷ್ಟು ಮಳೆ ಆಶ್ರಿತ ಜಮೀನುಗಳಿರೋದ್ರಿಂದ ಈ ಒಂದು ಪರಿಹಾರ ಮತ್ತೆ ಪರಿಶೀಲನೆ ಮಾಡಿ ಹೆಚ್ಚಿನ ಒಂದು ಪರಿಹಾರನ ಕೊಟ್ಟು ಈ ಭಾಗದ ಜನರಿಗೆ ತಾವು ಏನಪ್ಪ ಅಂತ ತಮ್ಮ ಒಂದು ಕಾಳಜಿಯನ್ನು ತೋರಿಸ್ಬೇಕಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀನಿ. ಸಿದ್ದನಗೌಡ ಮಾವನೂರ್, ಜಯ ಕರ್ನಾಟಕ ಸಂಘಟನೆ ಜೇವರ್ಗಿ ತಾಲೂಕಾ ವಕ್ತಾರ.